ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಮಣಿಕಂಠನ ಮಹಿಮೆ ಅನಂತ, ಅದ ಬಣ್ಣಿಸಲು ಪದಗಳೇ ಸಾಲದು ಸ್ವಾಮಿ. ನಮ್ಮ ಸ್ವಾಮಿ ಅಯ್ಯಪ್ಪ ಕಾರುಣ್ಯ ಮೂರ್ತಿ ಅನವರತ ಭಕ್ತರನ್ನ ಕ್ಷಿಪ್ರ ಪ್ರಸಾದ ನಿರತಂ ಅಂದರೆ ಬೇಡಿದ ತಕ್ಷಣ ವರವನ್ನ ಕೊಡುವಂತ ಆ ಸ್ವಾಮಿ ಅಯ್ಯಪ್ಪನ ಮಹಿಮೆ ನಿಜಕ್ಕೂ ಆನಂದ ಬಾಷ್ಪವನ್ನ ತರಿಸುವಂಥದ್ದು. ಇದಕ್ಕೆ ಕಾರಣ ಈ ಒಂದು 25 ನಿಮಿಷದ ಮೊದಲು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ವಿ ಸ್ವಾಮಿ. ಹುಣಸೂರಿನ ಮೂಲದ ಒಬ್ಬ ಸ್ವಾಮಿಗಳು ಕಾಣೆಯಾಗಿದ್ದಾರೆ 3 ದಿನಗಳ ಹಿಂದೆ ಅಂತ ಆ ವಿಡಿಯೋ ಅಪ್ಲೋಡ್ ಮಾಡಿ ಒಂದು 5 ನಿಮಿಷ ಆಗಿರಬೇಕು. ಆ ಒಂದು ಸ್ವಾಮಿಗಳು ಅಲ್ಲಿನ ಸ್ವಾಮಿಗಳು ಕರೆ ಮಾಡಿ ಅವರು ಮನೆ ತಲುಪಿದ್ದಾರೆ ಅಂತ ಹೇಳಿದ್ದಾರೆ ಸ್ವಾಮಿ. ಆದ್ದರಿಂದ ಯಾರು ಆ ವಿಡಿಯೋ ನೋಡಿರ್ತೀರಾ ಅವರಿಗೆ ಎಲ್ಲ ತುಂಬ ತುಂಬ ಧನ್ಯವಾದಗಳು. ಮತ್ತೆ ಅವರೇ ಈಗ ಯಾರು ನನಗೆ ಫೋನ್ ಮಾಡಿರೋ ಅವರೇ ಇದ್ದಾರೆ, ತುಂಬ ಸಂತೋಷದಿಂದ. ಸ್ವಾಮಿ ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ saranam ayyappa.
ದಯವಿಟ್ಟು ಒಂದು ಮಾತು ಹೇಳ್ಬಿಡ್ತೀನಿ, ಇಲ್ಲಿ ಚಾನಲ್ ಬಗ್ಗೆ ನಮ್ಮ ಬಗ್ಗೆ ಹೊಗಳ್ಬೇಡಿ, ಆ ವಿಚಾರ ಮಾತ್ರ ಸಾಕು.
ಸರಿ ಸ್ವಾಮಿ, ಆಯಿತು ಸ್ವಾಮಿ. ಸ್ವಾಮಿ, ನಾನು ಈಗ 5 ನಿಮಿಷ ಒಂದು ಅರ್ಧ ಗಂಟೆ ಮುಂಚೆ ನಾನು ಕಣ್ಣನ್ ಸ್ವಾಮಿಗಳಿಗೆ ಫೋನ್ ಮಾಡಿದ್ದೆ, ನಮ್ಮ ಗುರುಗಳಂತ ಕಣ್ಣನ್ ಸ್ವಾಮಿಗಳಿಗೆ. ಅವರು ಆದಷ್ಟು ಬೇಗ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿ ಬಿಟ್ಟಿದ್ರು ಸ್ವಾಮಿ. ಅವರಿಂದ ನಮಗೆ ತುಂಬ ಒಳ್ಳೇದಾಗತ್ತೆ ಸ್ವಾಮಿ. ಈಗ ಆದಷ್ಟು ಬೇಗ ಅವರು ಅಯ್ಯಪ್ಪನ ದಯೆಯಿಂದ, ಅವ್ರು ನಂಬಿರೋಂಥ ಅಯ್ಯಪ್ಪ, ನಾವು ನಂಬಿರೋಂಥ ಅಯ್ಯಪ್ಪ ಆದಷ್ಟು ಬೇಗ ಕಳಿಸ್ಕೊಟ್ಟವ್ರು ಸ್ವಾಮಿ. ಮನೆಗೆ ಬಂದವ್ರೆ ಅವರು. ಆದರೆ ಪ್ರತಿಯೊಬ್ಬರು ನೋಡಿರೋರಿಗೆ ಮತ್ತು ಅದಕ್ಕೆ ಸಾಹಸ ಪಟ್ಟಿರೋರಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಸ್ವಾಮಿ. ಅವರ ಪಾದಗಳಿಗೆ ಕೋಟಿ ಕೋಟಿ ನಮನಗಳು ಸ್ವಾಮಿ. ನನ್ನ ಕಡೆಯಿಂದ, ನಮ್ಮ ಸ್ವಾಮಿಗಳ ಕಡೆಯಿಂದ, ಪ್ರತಿಯೊಬ್ಬರ ಕಡೆಯಿಂದನೂ ಅವ್ರ ಪಾದಗಳಿಗೆ ನಾನು ನಮಸ್ಕರಿಸ್ತೀನಿ ಸ್ವಾಮಿ.
ಮತ್ತೆ ಇನ್ನೂ ಒಂದು ವಿಚಾರ, ನನಗೆ ಕರೆ ಈಗ ಮಾಡೋಕ್ಕೆ ಮೊದಲು ನಾನು ರೆಕಾರ್ಡ್ ಮಾಡ್ಕೋ ಮೊದಲು ಹೇಳಿದ್ರೆ ಸ್ವಾಮಿ, ಮನುಷ್ಯ ವ್ರತ ಮಾಡಬೇಕಾದ್ರೆ ಯಾವ ರೀತಿ ಇರಬೇಕು, ಆ ಭಗವಂತ ಯಾಕೆ ಒಂದು ಶೋಷಣೆ ಕೊಟ್ಟರು ಅವ್ರಿಗೆ ಅಂತ ಅದನ್ನು ಹೇಳಿ, ಪರವಾಗಿಲ್ಲ, ತಪ್ಪೇನಿಲ್ಲ, ಮುಂದೆ ತಿದ್ಕೊಳ್ಳಿ ಜನ.
ಸ್ವಾಮಿ, ನನಗೆ ಈಗ ಬಾಯಲ್ಲಿ ಯಾವ ರೀತಿ ಮಾತಾಡ್ಬೇಕಂತಾನೆ ಗೊತ್ತಾಯ್ತಲ್ಲ ಸ್ವಾಮಿ ನನಗೆ. ಆದರೆ ಭಗವಂತ ಅಯ್ಯಪ್ಪನ ನಂಬದ ಮೇಲೆ ಸ್ವಾಮಿ ಅವ್ರು ಕೈ ಬಿಡಬಾರ್ದು, ಇಲ್ಲ ಹಾಕ್ಸ್ಕೋಬಾರ್ದು ಸ್ವಾಮಿ, ಮಾಲೆ ಹಾಕ್ಸ್ಕೋಬಾರ್ದು. ಪ್ರತಿಯೊಬ್ಬರು ಸ್ವಾಮಿ, ನಾನಾದ್ರೂ ಅಷ್ಟೇ, ನಾನು ಮಾಡ್ತೀನಿ ಅನ್ನೋ ಧೈರ್ಯ ಇದ್ರೆ, ವ್ರತ ಮಾಡ್ತೀನಿ ಅನ್ನೋ ಧೈರ್ಯ ಇದ್ರೆ ಮಾತ್ರ ಹಾಕ್ಸ್ಕೋಬೇಕು ಸ್ವಾಮಿ. ಇಲ್ಲಾಂದ್ರೆ ಕಾಟಾಚಾರಕ್ಕೆ ಯಾರು ಹಾಕ್ಸ್ಕೋಬೇಡಿ. ಭಗವಂತ ನಾನಾ ರೀತಿ ಆಡಿಸ್ತಾನೆ, ಅವನ ಗುರಿಗೆ ನೀವು ತುತ್ತಾಗಬೇಡಿ ಸ್ವಾಮಿ. ಪ್ರತಿಯೊಬ್ಬರು ಅಷ್ಟೇ ಸ್ವಾಮಿ, ನನಗೆ ಸೇರಿಸಿ ನಾನು ಹೇಳ್ತಿರೋದು, ನನಗೆ ಬಿಟ್ಟಲ್ಲ, ನನ್ನ ಸೇರಿಸಿ ನಾನು ಹೇಳ್ಕೊತಾ ಇದ್ದೀನಿ. ಪ್ರತಿಯೊಬ್ಬರು ಅಯ್ಯಪ್ಪನ ಮೇಲೆ ನಂಬಿಕೆ ಇದ್ರೆ ಮಾತ್ರ ಮಾಲೆ ಹಾಕೊಂಡು ವ್ರತ ಮಾಡಿ ಸ್ವಾಮಿ, ಇಲ್ಲಾಂದ್ರೆ ಬೇಡಿ ಸ್ವಾಮಿ.
ಸ್ವಾಮಿ ಶರಣಂ.
ಅವನ
ಈಗ ಯಾಕೆ ಅಂದರೆ ಬೇಡ, ಆ ಸ್ವಾಮಿಗಳ ಮನೆಗೆ ಬಂದಿದ್ದಾರೆ, ಸಂತೋಷವಾಗಿದ್ದಾರೆ, ಅವ್ರ ಕುಟುಂಬಕ್ಕೆ ಆಸರೆ ಅವರು ಇರಲಿ, ಅದನ್ನು ನಾವು ಚರ್ಚೆ ಮಾಡೋದು ಬೇಡ. ಅವರು ಸ್ವಾಮಿ ಬೇಡ ಅಂತ ಹೇಳದೆ ನೀವು ನನಗೆ ಈ ವಿಚಾರ ಹೇಳ್ಬೇಡಿ.
ಸ್ವಾಮಿ ಎಲ್ಲ ನಿಮ್ಮ ಆಶೀರ್ವಾದದಿಂದ ಸ್ವಾಮಿ ಆಗಿರೋದು. ಇಲ್ಲ ಸ್ವಾಮಿ, ಇಲ್ಲ, ನಾವು 3 ದಿವಸದಿಂದ 4 ದಿನದಿಂದ ಇಡೀ ಸನ್ನಿಧಿ ಪಂಪ ಎಲ್ಲ ಪ್ರತಿಯೊಂದು ಹುಡುಕಿ ಸ್ವಾಮಿ ನಾವು ಭಯಂಕರ ಬೇಜಾರಲ್ಲಿದ್ದೋ ಸ್ವಾಮಿ.
ಆ ಭಗವಂತನ ನಂಬಿ, ಭಗವಂತನ ನಂಬಿ ಇರಲಿ ಇರಲಿ, ನಿಮ್ಮ ಹುಡುಕಿದ್ದ ಪ್ರಯತ್ನ ಭಗವಂತನಿಗೆ ತಲುಪಿದೆ.
ಆದ್ರೂ ಕೊನೆಗೆ ಆಸರೆ ಆಗಿದ್ದು
ಆ ಭಗವಂತ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ತಿಳಿ ಹೇಳಿ, ಅವರ ಸಂಸಾರ ಜವಾಬ್ದಾರಿ ತಗೊಳಕ್ಕೆ ಹೇಳಿ. ಮತ್ತೆ ನನ್ನ ಒಂದು ಸಂತೋಷವಾಗಿ ನಾನು ಹೇಳ್ತಾ ಇದ್ದೀನಿ, ನಮ್ಮ ಸ್ವಾಮಿಗಳು ಈಗ ಇಬ್ರು ಕಾಮೆಂಟ್ ಮಾಡಿದ್ದಾರೆ, ಸ್ವಾಮಿ ಆದಷ್ಟು ಬೇಗ ಗೋವಿಂದರಾಜ ಸ್ವಾಮಿಗಳಂತ ಹೇಳಿದ್ರು, ಆದಷ್ಟು ಬೇಗ ಕಳಿಸ್ಕೊಡ್ತಾನೆ ಸ್ವಾಮಿ ನಮ್ಮ ಅಯ್ಯಪ್ಪ ಅಂದ್ರು.
ಇಲ್ಲ.
ಇಲ್ಲಿ ಒಂದು ವಿಚಾರ ನಾನು ಹೇಳ್ಬಿಡ್ತೀನಿ ಸ್ವಾಮಿ, ಸ್ವಾಮಿ ಅಯ್ಯಪ್ಪ ಅಂದ್ರೆ ನಾ ಎಲ್ರಿಗೂ ಕೊಡು ಸ್ವಾಮಿ, ನಿಮ್ಗೂ.
ಹೇಳಿ ಸ್ವಾಮಿ.
ಸ್ವಾಮಿ ಅಯ್ಯಪ್ಪನ ಮೇಲೆ ಕೆಲವರಿಗೆ ನಂಬಿಕೆ ಇದೆ, ಎಲ್ರಿಗೂ ಇದೆ, ಆದ್ರೆ ಕೆಲವರು ನಂಬಲ್ಲ.
ಹಾಂ,
ನಂಬಿದ್ರೆ ಕಲ್ಲು ಕೂಡ ದೇವರು ಅಂತಾರೆ. ನಂಬಿಕೆಗೆ ಆ ಭಗವಂತ ಕ್ಷಿಪ್ರ ಪ್ರಸಾದ ನೀಡ್ತಾ ಅಂತ ಏನಿದ್ದಾರೆ, ಆ ವರ ಕೊಟ್ಟಿದ್ದಾರೆ.
ನಿಜ ಸ್ವಾಮಿ.
ಎಲ್ಲರೂ ನಂಬೋಣ ಸ್ವಾಮಿ. ಖಂಡಿತವಾಗಿ ಒಂದು ಮಂಡಲ ಕಾಲ ವ್ರತ ಮಾಡಿ ಸ್ವಾಮಿ, ನಮ್ಮ ಜೀವನದಲ್ಲಿ ನಾವು ಉದ್ಧಾರ ಆಗ್ತೀವಿ ಸ್ವಾಮಿ.
ಸರಿ ಸ್ವಾಮಿ, ಆಯ್ತು ಸ್ವಾಮಿ.
ತುಂಬ ಧನ್ಯವಾದ ಸ್ವಾಮಿ. ನೀವು ಅವ್ರನ್ನ ನೋಡ್ಕೊಳ್ಳಿ ಆರಾಮಾಗಿ.
ಸ್ವಾಮಿ ನಿಮ್ಮ
ನಾನೀಗ ಆ ವಿಡಿಯೋ ಡಿಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿಬಿಟ್ಟು ಅದನ್ನು ಡಿಲೀಟ್ ಮಾಡ್ತೀನಿ. ಒಂದು ಅರ್ಧ ಗಂಟೆ ಇರಲಿ, ಯಾಕೆಂದರೆ ಸ್ವಾಮಿಗಳಿಗೆ ಕಾರಣ ಕೊಡಬೇಕು.
ಇರಲಿ ಇರಲಿ ಸ್ವಾಮಿ, ನಾನು ನೋಡ್ತೇನೆ, ಚಾನಲ್ ನೋಡ್ತೇನೆ ಸ್ವಾಮಿ. ಇವತ್ತಿಂದ ವೀಡಿಯೋ ಅಪ್ಲೋಡ್ ಮಾಡಿರೋ ಅದು ನೋಡ್ತೇನೆ ಸ್ವಾಮಿ. 18ನೇ ತಾರೀಕು ಇವತ್ತು ಮಾಡಿದ್ರಲ್ಲ.
ಇಲ್ಲ, ಅದು ಈಗ ಮಾಡಿದ್ದು ಪಾಪ ಸ್ವಾಮಿಗಳು ಯಾರು ಪಾಪ ಡಿಲೀಟ್ ಮಾಡಿಬಿಟ್ರು ಅಂದರೆ ಏನೋ ಒಂದು ತಪ್ಪರ್ಥ ಬರುತ್ತೆ. ಈ ವಿಡಿಯೋ ಡಿಲೀಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ನೋಡಿದ್ಮೇಲೆ ಅದನ್ನು ಡಿಲೀಟ್ ಮಾಡಿ.
ಹಾಂ, ಇರಲಿ ಇರಲಿ ಸ್ವಾಮಿ. ಬೆಳಗ್ಗೆ ಹೊತ್ತು ಗಂಟೆ ಇರಲಿ ಸ್ವಾಮಿ, ಬೆಳಗ್ಗೆ ಗಂಟೆ ಅಂತ ಬೇಕಾದ್ರೆ ಇರಲಿ ಸ್ವಾಮಿ, ಬಂದವ್ರೆ ಅಂತ ಗೊತ್ತಾ.
ಖಂಡಿತ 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 ಸ್ವಾಮಿ, ಖಂಡಿತ ಸ್ವಾಮಿ.
ಸರಿ ಸ್ವಾಮಿ, ನಿಮ್ಮ ಪಾದಗಳಿಗೆ ಸ್ವಾಮಿ ಅನಂತ ಕೋಟಿ ನಮನಗಳು ಸ್ವಾಮಿ.
ಸ್ವಾಮಿ ಸ್ವಾಮಿ ದಯವಿಟ್ಟು ಸ್ವಾಮಿ ಅಯ್ಯಪ್ಪನ ಪಾದಕ್ಕೆ ನಮಿಸಿ. ನಾನು ನನಗೆ ಈ ಫೋನಲ್ಲಿ ನಾನು ನಿಮ್ಮನ್ನು ಮಾತಾಡ್ತಾ ಇರಲಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಸ್ವಾಮಿ
ದಯವಿಟ್ಟು ಆ ವಿಚಾರ ತಿಳಿಸಿ ಸ್ವಾಮಿಗಳಿಗೆ ಒಂದು ಧನ್ಯವಾದ ಹೇಳ್ಬೇಕು ನಾವು. ಯಾಕೆ ಅಂದರೆ ನಾವು ಹೇಗೆ ರಿಕ್ವೆಸ್ಟ್ ಮಾಡ್ಕೊಂಡ ಸ್ವಾಮಿಗಳಿಗೆ ಒಂದು ನೋಡಿ ಶೇರ್ ಮಾಡಿ ಅಂತ. ಈಗ ಭಗವಂತನೇ ಆ ಒಂದು ಯಾರಿಗೂ ಸ್ವಾಮಿಗಳಿಗೆ ನಮ್ಮ ಅಯ್ಯಪ್ಪನ ಭಕ್ತರಿಗೆ ತೊಂದರೆ ಕೊಡೋದು ಬೇಡ, ಯಾರ ಕೈಲಿ ಹುಡುಕ್ಸೋದು ಬೇಡ ಅಂತ ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ ಸ್ವಾಮಿ, ನಿಜ ಸ್ವಾಮಿ.
ಆ ಕರುಣಾಮಯಿ ಸ್ವಾಮಿ ಅಯ್ಯಪ್ಪನಿಗೆ ನಾವು ಅನವರತ ಮತ್ತಷ್ಟು ಭಕ್ತಿಯನ್ನು ಹೆಚ್ಚಿಸ್ಕೋಬೇಕು ಸ್ವಾಮಿ. ನಾವು ಬಯಸೋದು ಏನಿಲ್ಲ, ಭಗವಂತ ನಿಷ್ಕಲ್ಮಶವಾದ. ನೀವೇನಾದ್ರೂ ಕೊಟ್ರ ಸ್ವಾಮಿ ಈಗ ಅಯ್ಯಪ್ಪನಿಗೆ?
ಯಾರು ಸ್ವಾಮಿ?
ಅಲ್ಲ, ಯಾರಾದ್ರೂ ಏನಾದ್ರೂ ಕೊಟ್ಟವಾ? ಏನು ಬೇಕಾಗಿಲ್ಲ.
ಏನು ಕೊಡ ಸ್ವಾಮಿ, ಅವ್ರ ತಾವಿಂದ ಇಸ್ಕೊಬತ್ತೀವಿ ಸ್ವಾಮಿ ಅಷ್ಟೇ, ನಾವು ಏನು ಕೊಡೋಕ್ಕಾಗಿಲ್ಲ ಸ್ವಾಮಿ.
ಮತ್ತೆ ಇರಲಿ ಇರಲಿ. ಮತ್ತೆ ಮುಖ್ಯವಾಗಿ ನೀವು ಆ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿ ಸ್ವಾಮಿ.
ಹಾಂ ಸ್ವಾಮಿ, ಬೆಳಗ್ಗೆ ಮಾಡ್ತೀನಿ ಸ್ವಾಮಿ.
ಇಲ್ಲಿ ಮತ್ತೊಂದು ಎಲ್ಲ ಸ್ವಾಮಿಗಳಿಗೆ ಇದು ಒಂದು ಪರಿಪಾಠ ಆಗ್ತಾ ಇದೆ ಸ್ವಾಮಿ. ಮಂಡಲ ಕಾಲ, ಮಕರ ಕಾಲದಲ್ಲಿ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗೋರು, ವಯೋವೃದ್ಧರನ್ನ ಕರ್ಕೊಂಡು ಹೋಗೋರು ಜೋಪಾನವಾಗಿ ತಮ್ಮ ತಂಡದೊಂದಿಗೆ ಅವರನ್ನ ಕಣ್ಣಲ್ಲಿ ಕಣ್ಣಾಗಿಟ್ಟು ಕರ್ಕೊಂಡು ಹೋಗೋದಾದ್ರೆ ಕರ್ಕೊಂಡೋಗಿ, ಇಲ್ಲ ಅಂದ್ರೆ ಸ್ವಾಮಿ ಅಯ್ಯಪ್ಪನನ್ನ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಸಕ್ಕೆ ಅವ್ರಿಗೆ ಅನುಮತಿ ಕೊಡಿ.
ಹ್ಞೂ ಸ್ವಾಮಿ. ಹಾಂ ಸ್ವಾಮಿ.
ಕರ್ಕೊಂಡು ಹೋಗೋದು
ಸ್ವಾಮಿ, ಒಂದೇ ಕ್ಷಣದಲ್ಲಿ ಸ್ವಾಮಿ ಒಂದು ಕಾಯಿ ಹೊಡೆಯೋಕೆ ಎಷ್ಟು ಹೊತ್ತು ಬೇಕು ಸ್ವಾಮಿ? ಒಂದು ಕಾಯಿ ಹೊಡೆಯೋಕೆ
ಒಂದು ಕಾಯಿ ಹೊಡೆದು ಹಿಂಗೆ ಹೊಡೆದು.
ತಿರ್ಗಾ ಅಷ್ಟೊತ್ತಿಗಿಲ್ಲ ಸ್ವಾಮಿ.
ಹ್ಮ್
ಕಾಯಿ ಹಿಂಗೆ ಅವ್ರ ಅಣ್ಣನ ಮಗನೇ ಜೊತೆ ಕೈ ಹಿಡ್ಕೊಂಡಿರೋ ಬ್ಯಾರಲ್ಲ ಸ್ವಾಮಿ.
ಹ್ಮ್
ಅವ್ರ ಅಣ್ಣನ ಮಗ ಕೈ ಹಿಡ್ಕೊಂಡಿರೋ ಹಿಂಗೆ ನಾನು ಕಾಯಿ ಹೊಡಿತೀನಿ ಕೈ ಬಿಡಿ ಅಂದ್ಬಿಟ್ಟು ಹಿಂಗೆ ಬಿಡಿಸ್ಬಿಟ್ಟು ಹಿಂಗೆ ತಿರ್ಗಾ ಅಷ್ಟೊತ್ತಿಗಿಲ್ಲ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಅಯ್ಯಪ್ಪನ ಲೀಲೆ ಸ್ವಾಮಿ ಇದು.
ಹ್ಮ್
ಭಕ್ತಿ ಇದ್ರೆ ಮಾತ್ರ ಸ್ವಾಮಿ ಮಾಲೆ ಹಾಕ್ಲಿ ಸ್ವಾಮಿ ಪ್ರತಿಯೊಬ್ಬರು. ನಾನಾದ್ರೂ ಅಷ್ಟೇ ಸ್ವಾಮಿ, ಇಲ್ಲಾಂದ್ರೆ ಬೇಡಿ ಸ್ವಾಮಿ.
ಹ್ಮ್.
ತುಂಬ ತುಂಬ ಧನ್ಯವಾದ ಸ್ವಾಮಿ. ಇದು ನೀವು ನಾಳೆ ಒಂದು ಫೇಸ್ಬುಕ್ಕಲ್ಲಿ ನಾನು ಒಂದು ನಿಮಗೆ ನನ್ನ ಜೊತೆಗೆ ಬನ್ನಿ, ಲೈವ್ ಮಾತಾಡೋಣ ಈ ವಿಚಾರವಾಗಿ.
ಸರಿ ಸ್ವಾಮಿ, ಆಯಿತು.
ಅವರು ಸಾಧ್ಯ ಆದರೆ ಅವ್ರನ್ನ ಮಾತಾಡಿಸಿ, ಅವ್ರು ಏನಕ್ಕೆ ಯಾಕೆ ಹೋದರು ಏನು ಕತೆ ಅಂತ ನಾವು ಕೇಳೋದೇ ಬೇಡ. ಅದು ನಿಮ್ಮ ಒಂದು ಸಂಸಾರಕ್ಕೆ ಅವರು ಒಂದು ಪರಿಪಾಠವಾಗಲಿ. ಅವರು ಒಂದು ವಿಡಿಯೋ ನೋಡಲಿ, ಅವ್ರು ನೋಡೋ ಗಂಟ ಬೆಳಗ್ಗೆ ತೋರಿಸಿ ಅವ್ರಿಗೆ ಇಟ್ಟಿರ್ತೀನಿ.
ಸರಿ ಸ್ವಾಮಿ, ಅವ್ರು ತೋರಿಸಿ ಸ್ವಾಮಿ.
ಹಾಂ, ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಗಬೇಕು. ಯಾಕೆಂದರೆ ಮನುಷ್ಯ ಅವರೆಲ್ಲ ಆರೋಗ್ಯವಾಗಿದ್ದರು, ಸ್ಥಿಮಿತರು ಇದ್ದರೆ ಅಂತ ಹೇಳ್ತಾ ಇದ್ದೀರಾ. ಇದೆಲ್ಲ ಮಾಡುವ ಆಗಬಾರ್ದು.
ಹ್ಞೂ
ಮುಂದೆ ಯಾರಿಗೂ ಆಗದದ್ದು ಬೇಡ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ
ಸ್ವಾಮಿ, ಒಂದು ಸ್ವಲ್ಪ ಅದ ತಿಳಿಸಿ ಹೇಳಿ ಸ್ವಾಮಿ. ಅದ ಪ್ರತಿಯೊಂದು ಸ್ವಾಮಿಗಳಿಗೂ ನೀವು ಒಂದು ಸ್ವಲ್ಪ ಅರ್ಥ ಮಾಡಂಗೆ ಹೇಳಿ ಸ್ವಾಮಿ.
ಎಲ್ಲರಿಗೂ ಅರ್ಥ ಮಾಡಿಸೋಣ. ಅಲ್ಲಿ ಧರ್ಮಶಾಸ್ತ್ರ ಇದ್ದಾನೆ ಸ್ವಾಮಿ, ಅವ್ರು ಮಾಡಿಸ್ತಾರೆ. ಮಾಡೋ ವಿಧಾನನೂ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೋಬೇಕು. ಖಂಡಿತ ತುಂಬ ಸಂತೋಷ.
ಹ್ಞೂ ಸ್ವಾಮಿ.
ನಿಮ್ಮ ಒಂದು ಸೇವೆ ಹೀಗೆ ಮುಂದುವರಲಿ. ಮಂಡಲ ವ್ರತ ಇತ್ತು ಶಬರಿಮಲೆ ಯಾತ್ರೆ ಮಾಡಲಿಕ್ಕೆ ನೀವು ಹೇಳಿ ಸ್ವಾಮಿ, ಎಲ್ರಿಗೂ ಮಾಡಿಸಿ ಸ್ವಾಮಿ.
ಸರಿ ಸ್ವಾಮಿ, ಆಯಿತು ಸ್ವಾಮಿ.
ಸ್ವಾಮಿ ಶರಣಂ. ಇದು ಹುಣಸೂರಿನ ಆ ಸ್ವಾಮಿಗಳೊಬ್ಬರು ಕಾಣೆಯಾಗಿದ್ದಾರೆ ಅಂತ ಒಂದು 25 ಅರ್ಧ ಗಂಟೆ ಮೊದಲು ಹಾಕಿರೋಂಥ ವಿಡಿಯೋಗೆ ಆ ಭಗವಂತ ಈಗ ಅವ್ರ ಮನೇಲಿದ್ದಾರೆ. ಇದು ಆ ಭಗವಂತನ ಶಕ್ತಿ, ಆ ಭಗವಂತನ ಮೇಲಿಟ್ಟಿರುವಂತಹ ಭಕ್ತರ ಭಕ್ತಿ, ಆ ಭಕ್ತಿಯ ಆ ಒಂದು ಸಾಗರದಲ್ಲಿರುವಂತಹ ಸ್ವಾಮಿ ಅಯ್ಯಪ್ಪನ ಪಾದಾರವಿಂದಕ್ಕೆ ಕೋಟಿ ಕೋಟಿ ಪ್ರಣಾಮಗಳನ್ನು ನಮ್ಮ ಜೀವನ ಪೂರ್ತಿ ಸಲ್ಲಿಸಿದ್ರು ಕೂಡ ಅದು ಕಡಿಮೆನೆ. ಆ ಸ್ವಾಮಿ ಅಯ್ಯಪ್ಪನನ್ನ ಸದಾ ನೆನೆಯೋಣ. ಆ ಕಾನನ ವಾಸ, ಕಲಿಯುಗ ವರದ ಯಾರ ರೂಪದಲ್ಲಿ ಬರ್ತಾರೋ ಗೊತ್ತಿಲ್ಲ, ಆ ಬಂದ ಸ್ವಾಮಿಗೆ ನಾವು ನಿಜಕ್ಕೂ ಋಣಿಗಳಾಗಿರೋಣ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರು ಇಲ್ಲ, TS Kannan, Ramanagara. ನಾನು ಆ ವಿಡಿಯೋದಲ್ಲಿ ನನ್ನ ಹೆಸರು ಹೇಳಿರಲಿಲ್ಲ, ಈಗ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ನಿಜ ಸ್ವಾಮಿ.
ಸ್ವಾಮಿ ಶರಣಂ. ಈ ಭಗವಂತನ ಸೇವೆ ಸದಾಕಾಲ ಮಾಡುವಂಥ ಶಕ್ತಿ ಇನ್ನೂ ಹೆಚ್ಚಿನ ಕೊಡಪ್ಪ ಅಂತ ಬೇಡ್ಕೊತೀನಿ. ಸ್ವಾಮಿ ಶರಣಂ ಸ್ವಾಮಿ.
ಕೊಡ್ಲಿ ಸ್ವಾಮಿ, ನಿಮಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಸ್ವಾಮಿ. ನಮ್ಮ ಕಡೆಯಿಂದ ನಿಮಗೆ ಪಾದಕ್ಕೆ ಅನಂತ ಕೋಟಿ ಧನ್ಯವಾದಗಳು.
ಎಲ್ಲ ಎಲ್ಲ ಭಗವಂತನಿಗೆ ಸಮರ್ಪಣೆ. ಸ್ವಾಮಿ ಶರಣ ಸ್ವಾಮಿ.
ಸರಿ ಸ್ವಾಮಿ.